ಏನೇನು ತಂದ ನಮ್ಮವ್ವ ಅಂತ ತೋರಿಸ್ತೀನಿ. ಯಾರು ಜಾಸ್ತಿ ನಗಾಕ್ ಹೋಗ್ಬೇಡ್ರಿ, ಇದ್ದಂಥದನ್ನ ಮಾಡ್ಕೊಂಡು ಬಂದಿರ್ತಾರೆ. ಅಂದ್ರೆ ಈಗ ಅವ್ವಾಗೂನು ಕಾಲು ಬ್ಯಾನೆ ಐತ್ರಲ್ಲ, ಆಕಿನೂ ಜಾಸ್ತಿ ಮಾಡಕ್ ಆಗುದಿಲ್ಲ. ಈಗ ನಮ್ಮ ಅಣ್ಣಾರುನು ಅಣ್ಣನ ಹೆಂಡ್ತಿನೂ ಬ್ಯಾರೆ ಅದಾರೆ. ತಮ್ಮನ ಹೆಂಡ್ತಿ ಒಬ್ಬಾಕಿನ, ಆಕಿಗೆ ಎಷ್ಟು ತಿಳಿದಷ್ಟು ಆಕಿ ಮಾಡ್ಯಾಳ. ಏನೇನು ಮಾಡ್ಯಾಳು, ಏನೇನು ತೊಗೊಂಡ್ ಬಂದಾಳ ನಮ್ಮವ್ವ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ಬರ್ರಿ ತೋರಿಸ್ತೀನಿ ಏನೇನು ತೊಗೊಂಬಂದಾರೆ ಅವ್ವ. ಎಲ್ಲ ಹಿಂಗೆ ಮುರ್ಕೊಂಡು ಬಂದ್ಬಿಟ್ಟಾರೆ, ಅಷ್ಟು ಚೀಲದಾಗ ಇಟ್ಕೊಂಡು ಬಂದಾರೆ. ಇವಿಷ್ಟು ಅಷ್ಟು ಕರ್ಚಿಕಾಯಿ ತೊಗೊಂಡು ಬಂದಾರ ನೋಡ್ರಿ. ಎಲ್ಲ ಮುರಿದವ್ರು ಎಷ್ಟು ದೂರ ಅವು ಚೀಲದಾಗ, ಬ್ಯಾರೆ ಚೀಲದಾಗ ಹಾಕೊಂಬಂದಿದ್ರು ಕವರ್ನಾಗ ಇಲ್ಲೆಲ್ಲ ತೆಗ್ದಿಟ್ಟಾರ. ಮತ್ತು ಇದ್ರಾಗ ನಮ್ಮ ಅತ್ತಿಗೆ ಬೇರೆ ಕಟ್ಕೊಂಡ್ ಬಂದಾರ. ಮತ್ತೆಲ್ಲ ಬೇರೆ ಬೇರೆ ಹಿಂಗೆ ಕವರ್ನಾಗ ಕಟ್ಕೊಂಡು ಒಂದು ಚೀಲದಾಗ ಇಟ್ಕೊಂಡು ಬಂದಾರೆ. ಜಮ್ಕಂಡಿಗೆ ಹಾದು ನಮ್ಮ ಅಕ್ಕನಂತ್ಯಾಕ ಹಾದು ಬರೋದ್ರಾಗನ ಎಲ್ಲ ಮುರಿದಾವ್ರಿ. ಒಟ್ಟ ಚೋಡ ಅದಾವ್ರಿ ಇದ್ರಾಗ. ಇನ್ನು ತಿಂದಾನ್ರಿ ನಮ್ಮ ಚಿನ್ನು ಒಂದಿವ್ಸ ತಿಂದಾನ್ರಿ, ನಾವೊಂದು ಸ್ವಲ್ಪ ತಿಂದೀನ್ರಿ ಈಗ. ನೋಡ್ರಿ ಪೇಪರ್ ಅವಲಕ್ಕಿ ರೀ. ಎಲ್ಲರಿಗೆ ಸಮ ಆಗ್ಬೇಕಲ್ಲ ಸ್ನೇಹಿತರೆ. ನಾವು 5 ಜನ, ನಮ್ಮ ಅತ್ತಿಗಳು ಇಬ್ಬರು, 7 ಮಂದಿಗೆ ಮಾಡ್ಬೇಕ್ರಿ. ಅಂತ ಅದ್ರಾಗೆ ಒಬ್ಬರೇ ಮಾಡೋದ್ರಿ. ನಮ್ಮ ಅಣ್ಣನ ಹೆಂಡತಿ ಅಕ್ಕಿ ಸೆಪ್ರೇಟ್ ಅದಾರೆ ನೋಡ್ರಿ. ಚಕ್ಲಿ ಎಲ್ಲ ಎಷ್ಟು <laughs> ಚಕ್ಲಿ ಹಿಂಗೆ ಅದಾವ್ರೆ. ಒಂದು ಕೊಬ್ಬರಿ ಬಟ್ಲ ಹಿಂಗೆ ಇಟ್ಕೊಂಡು ಬರ್ತಾರೆ. ಉಂಡಿಗಳು ನಿನ್ನೆ ಮೊನ್ನೆ ಬಂದಾರೆ ಅಕ್ಕಿ ಬರೋದನ್ನ ವಿಡಿಯೋ ಮಾಡೋಕೆ ಆಗಿಲ್ಲ ಸ್ನೇಹಿತರೆ. ಬಂದಿದ್ದ ದಿನ ಕಟ್ಕೊಂಡು ಬಂದಿದ್ದಾರೆ ಅಕ್ಕಿ ಎಲ್ಲ. ಬೇಸನ್ ಉಂಡೆ ಮಾಡ್ಯಾರೆ. ಅವು ಬೇಸನ್ ಉಂಡೆ ನಮ್ಮ ಮನ್ಯಾಗ ಮಾಡಿದ್ದಿಲ್ಲ ರೀ. ಒಂದು 5-6 ಉಂಡೆ ಇದ್ದು. ಮತ್ತು ನಮ್ಮ ಅತ್ತಿಗಳಿಗೆ ಬೇರೆ ಕಟ್ಕೊಂಬಂದಾರೆ. ಅವ್ರಿಗೆ ಇಷ್ಟೆಲ್ಲ ಥರ ಕೊಟ್ಟಾರೆ. ರವಾದ ಉಂಡೆ ನೋಡಿರಿ. ಇದ್ರಾಗ ತಿಂದ ಉಳ್ದಿದ್ದು ಅದಾವ ಸ್ನೇಹಿತರೆ, ಯಾರೂ ಆಡ್ಕೋಬೇಡ್ರಿ. ಅದಕ್ಕೋಸ್ಕರ ನೋಡಿ ಇದು ಕರ್ದಂಟು ನೋಡ್ರಿ. ಇವು ಚಕ್ಲಿ ಮಾಡ್ಯಾರ. ಆಕಿನೂ ಸಣ್ಣಕ್ಕಿದಾರ ನಮ್ಮ ತಮ್ಮನ ಹೆಂಡ್ತಿ. ಆಕಿ ಬಂದಷ್ಟ ಮಾಡ್ಯಾರ. ಆಯಿಗೂ ಆರಾಮಿಲ್ಲ ಅಂತೇಳಿ ಮತ್ತು ಆಕಿನೂ ಹಬ್ಬಕ್ಕೆ ಹೋಗಿಲ್ಲ ರೀ ಈ ವರ್ಷ. ಅನ್ನನ ಮಾಡ್ಯಾರ ರೀ. ಈಕಿ ತಿಳಿದಷ್ಟು ಮಾಡ್ಯಾರ. ಇದು ಬುಂದೇದುಂಡಿ ಮಾಡ್ಯಾರತ್ರಿ. ಈ ಪುಟಾಣಿ ಕಾಳು ಕಾಣಕತ್ತಾವ ರೀ. ಬುಂದೇದುಂಡಿ ಅಲ್ಲ ರೀ ಅದು. ಅವು ಉಂಡಿಗಳು ಒಡ್ದವ್ರು, ಬೇಸನ್ ಉಂಡೆ ಒಡೆದು ಎಲ್ಲದ್ರ ಮ್ಯಾಗ ಉದುರು ಉದುರಾಗ್ಯಾವ್ರೆ. ಇಷ್ಟು ತೊಗೊಂಡು ಬಂದಾರ ನೋಡ್ರಿ. ಹೋದ ವರ್ಷ ಜಾಸ್ತಿ ತೊಗೊಂಡು ಬಂದಿದ್ರಿ ಎಲ್ಲ. ಅವ್ವ ಓಡ್ಯಾಡಿ ಮಾಡ್ತಿದ್ದಾರಿ, ಎಲ್ಲ ತೊಗೊಂಬರ್ತಿದ್ರು. ಹಾಗೆ ಐತೆ ನೋಡ್ರಿ. ತಾಯಿ ತಂದೆ ಓಡಾಡಿ ಮಾಡುವಾಗನ ಅವ್ರದ್ದು ಬ್ಯಾರೆ ರೀ ಖುಷಿ. ಈಗ ಈಗ ನಮ್ಮ ಅದಕ್ಕೆ ಅನ್ನೋದ್ರಿ, ಈಗ ಎಲ್ಲರಿಗೆ ಸಮಾನವಾಗಿ ಕಟ್ಟ್ಯಾರ. ಆಕಿನೂ ಏನು ಸಣ್ಣಕ್ಕಿದ್ರು ಮೀರಿ ರೀ ಎಲ್ಲರಿಗೆ ಹರಿದು ಹಂಚಿ ತಿನ್ಬೇಕು ಅನ್ನೋದು ಈ ಹಬ್ಬದ ವಿಶೇಷ ನೋಡಿ. ನಾವು ಅಷ್ಟೇ ಮಾಡಿ ತಿನ್ಬೇಕಂತ ಅನ್ನೋದಿಲ್ಲ, ಹೆಣ್ಮಕ್ಳಿಗೆ ಕೊಡಬೇಕು ಅಂತ ಅನ್ನೋದು ನೋಡ್ರಿ. ಬ್ಲೌಸ್ ಪೀಸ್ ತಂದಾರೆ. ಹೋದ ವರ್ಷ ಎಷ್ಟು ತೊಗೊಂಬಂದಿದ್ದ ತೋರ್ಸಿನ್ರಿ ವಿಡಿಯೋದಾಗ. ಈ ವರ್ಷ ನೋಡ್ರಿ ವೈಟ್ ಕಲರ ತಂದಾರೆ, ವೈಟ್ ಕಲರ್ ತಂದಾರೆ ನೋಡ್ರಿ. ನಾ ನಮ್ಮ ತಂಗಿ ಕಟ್ಕೊಂಡು ಹೋಗೋದು ಅದೇ ಸಪ್ರೇಟ್ ಐತ್ರಿ. ಇದು ಒಂದು ನಮ್ಮ ತಂಗಿ ಕೊಡ್ದೈತ್ರಿ ಬ್ಲೌಸ್ ಪೀಸ್. ಆಕಿಗೆ ಹೋಗಾಗ ಕೊಟ್ಟು ಹೋಗಕ್ರಿ. ಒಂದು ಕಡೆ ಬಂದು ನಮ್ಮ ಎಲ್ಲ ಕಡೆ ಎಲ್ಲರಿಗೆ ಕೊಟ್ಟು ಹೋಗಕ್ರಿ. ನಮ್ಮ ಅತ್ತಿಗೆ ಒಂದು ಕೊಟ್ಟಾರಿ ಬ್ಲೌಸ್ ಪೀಸ್ ಆಕಿಗೆ ಒಂದು. ಇವು ಇದು ಅತ್ತಾರಲ್ಲ, ಏನು ಅತ್ತಾರ ಇವು ಪೀಸಿಗೆ, ನಾನು ಹೊಲ್ಸ್ಕೊಳಂಗಿಲ್ಲ ರೀ ಇಂಥವು ಟಿಪ್ ಟಾಪ್ ಬ್ಲೌಸ್ ಪೀಸ್ ರೀ.
ಎಲ್ಲರಿಗೂ ಕುಡಿಸಿ 7 ಬ್ಲೌಸ್ ಪೀಸ್ ಹರ್ಸಿದ್ರ ಹತ್ರ ನಮ್ಮ ಅಕ್ಕ ಬಂದಿರತ್ತೆ, ಎಲ್ಲರಿಗೂ ಒಂದೊಂದು ಸಪ್ರೇಟ್ ಈ ಥರ ಕವರ್ನ ಮಾಡಿಬಿಟ್ಟಾರೆ ಕ್ಯಾರಿ ಬ್ಯಾಗ್ನಾಗ. ಅವು ಎಲ್ಲ ಚೋಡಾದು ಎಣ್ಣೆ ಹತ್ತ ಅಂತ ಹೇಳಿ. ಮತ್ತು ಬಾಳಿಕಾಯಿ ತಂದೆ ಸ್ನೇಹಿತರೆ, ಅವ್ವ ಬಾಳಿಕಾಯಿ ತಂದಿದ್ರು. ಮತ್ತು ಬಜ್ಜಿ ನಾನೇ ಮಾಡಿದ್ದೆ. ಬಜ್ಜಿ ಏನು ತಗೋ ಬಬಲೇಶ್ವರದಾಗ ಎಲ್ಲಿ ಸಿಗ್ಬೇಕು ರೀ, ಬಸ್ ಸ್ಟ್ಯಾಂಡ್ದಾಗ ಅಲ್ಲೇ ಕೂತ ಕತ್ಲಾಗನ ಏನೂ ತಂದಿಲ್ಲ. ಇಲ್ಲಕ್ರೆ ಭಾಳ ತೊಗೊಂಡು ಬರ್ತಿದ್ದಾರೆ ಅವ ಬಜ್ಜಿ ಅದೆಲ್ಲ. ನೋಡಿರಿ ಶೇಂಗಾದ ಕರ್ಚಿಕಾಯಿ ಅದಾವ್ರೆ, ಎಲ್ಲ ಮುರಿದು ಬಿಟ್ಟವ್ರು ಶೇಂಗಾದ ಕರ್ಚಿಕಾಯಿ ಅಷ್ಟು. ಒಂದೊಂದು ಅದಾವ್ರೆ, ಒಂದೊಂದು ಚಲೋ ಅದಾವೆ, ಒಂದೊಂದು ಮುರಿದಾವ್ರಿ. ಚೀಲದಾಗ ನಾನು ರೀ ನಾ ಮಾಡಿಲ್ಲ ಅಂತೇಳಿ ಎಲ್ಲ ಆ ಥರ ಕಟ್ಕೊಂಡು ಬಂದಾಗ ಖರೆ ರೀ, ನಾ ಜಾಸ್ತಿ ಮಾಡಿಲ್ಲ ರೀ, ನನ್ಗೆ ಆರಾಮ್ ತಪ್ತಂತ ಹೇಳಿದ್ದೆ ಅವಾಗ. ನಾನು ಚಕ್ಲಿ ಮಾಡಿದೆ ಅದಕ್ಕೆ ಚಕ್ಲಿ ಅಷ್ಟು ಮುರಿದಿಲ್ಲ ರೀ, ಚಕ್ಲಿ ಖಡಕ್ ಅದಾವ್ರಿ. ಚಕ್ಲಿ ಫುಲ್ ಖಡಕ್ ಮಾಡ್ಯಾರೆ. ಉಳ್ದಿದ್ದು ಗುಂಡಿಗಳೆಲ್ಲ ಒಡಿವರಿ ಒಂದ್ರ ಮ್ಯಾಗ ಒಂದು ಕುಂಡ್ರಾನ. ಇಷ್ಟು ಥರ ವೆರೈಟಿ ಮಾಡ್ಯಾರ ನೋಡ್ರಿ ಅವರು. ನೋಡ್ರಿ ಇದನ್ನು ನಮ್ಮ ಮನ್ಯಾಗ ಮಾಡಿರ್ತೀವಿ ರೀ ಮತ್ತು ಅವ್ರ ಮನೆ ಕಡೆದಂದ್ರೆ ಎಂಥದ್ದಿದ್ರು ಮೀರಿ ಅಮೃತ ರೀ ನಮ್ಗೆ. ಅವ್ರು ಎಂಥದೇ ತರಲಿ, ನಮ್ಮ ಮನ್ಯಾಗ ರಗಡ್ ವೆರೈಟಿ ಮಾಡಿರ್ತೀವಿ ಅಂದ್ರೆ ಮೀರಿ ರೀ. ನಾನು ಇವತ್ತು ಮಾಡಿಲ್ಲ ಬಿಡ್ರಿ, ನನ್ಗೆ ಆಗಿಲ್ಲ, ನನ್ಗೆ ಆರಾಮ್. ಬೇರೆದವ್ರನ್ನೂ ಮಾಡಿರ್ತಾರೆ. ಇನ್ನು ಶಂಕರಪಾಳೆ ಅದ ನೋಡಿ ಸ್ನೇಹಿತರೆ, ನಾನು ತೋರಿಸಿಲ್ಲ ನಿಮ್ಗೆ. ಶಂಕರಪಾಳೆ ಅದ ನೋಡಿರಿ, ಇಷ್ಟು ಥರ ಮಾಡ್ಯಾರ. ಶಂಕರಪಾಳೆ ಅದಾವ್ರಿ, ಅದ್ರೊಳಗೆ ಮಿಕ್ಸ್ ಆಗ್ಯಾವ್ರೆ. ಒಡೆದಿದ್ರಾಗ ಒಂದೊಂದು ಒಡೆದಿದ್ದು ಸುರ್ವ್ಯಾರ ಇಲ್ಲಿ ಬುಟ್ಟ್ಯಾಗ, ಚಲೋ ಇದ್ದಿದ್ದು ಬೇರೆ ತೆಗೆದಿಟ್ಟಾರ ಚೀಲದಾಗ, ಕವರ್ದಾಗ ಇಟ್ಟಾರ ದಿವಸ. ಇಲ್ಲಿ ಹಂಗೆ ಯಾಕೆ ಇಟ್ಟಾರ ಬುಟ್ಟ್ಯಾಗ ಅಂದ್ರೆ ರೀ, ನನ್ನ ಮಗ ಬಂದು ತಿತ್ತಾನತ್ತ ಇಟ್ಟಾರ. ಒಂದೇ ಒಂದು ಕರ್ಚಿಕಾಯಿ ಮುಟ್ಟಿಲ್ಲ ಅವ, ಏನೂ ಮುಟ್ಟಿಲ್ಲ. ನನಗಂತೂ ಜಾಸ್ತಿ ಸೇರಂಗೇ ಇಲ್ಲ ಸ್ವೀಟ. ನಾ ತಿಂದರು ಚೂಡ ಪೇಪರ್ ಅವಲಕ್ಕಿ ತಿಂದೀನಿ ರೀ ಹಾಕ್ಕೊಂಡು. ಪೂರಾ ಕವರ್ ತುಂಬಿತ್ರಿ ಇದು. ನಾವು ಪೇಪರ್ ಅವಲಕ್ಕಿ ಮಾಡಿಲ್ರಲ್ಲ, ಅದಕ್ಕೆ ಇವನ್ ಚೂಡ ತಿಂದೀವಿ ನೋಡ್ರಿ. ಹೆಂಗೆ ಅನಿಸ್ತೈತೆ ನೋಡ್ರಿ. ಯಾಕಂದ್ರೆ ರೀ ಜಾಸ್ತಿ ಹೆಣ್ಮಕ್ಳು ಇದ್ದವರು ಎಲ್ಲ ಸಮ ಮಾಡಿಕೊಡ್ಬೇಕಾಗ್ತೈತೆ ರೀ. ಒಬ್ಬೊಬ್ಬರೇ ಹೆಣ್ಮಕ್ಳು ಇದ್ದವ್ರಿಗೆ ಏನೈತಿ, ಫುಲ್ ಒಂದು ಬ್ಯಾಗ್ ಗಟ್ಟಲೆ ಕೊಡ್ತಾರಲ್ಲ, ಅಷ್ಟು ಥರ ಒಬ್ಬೊಬ್ರಿಗೆ ಈಗ ಇಷ್ಟು ಕೊಡೋದನ ಇಲ್ರಿ, ಅಷ್ಟ್ರೊಳಗೆ ಇಷ್ಟು ಕೊಡೋದನ ಹೆಸ್ರು ಒಬ್ಬೊಬ್ರು ಅದನ್ನು ಕೊಡಂಗಿಲ್ಲ ರೀ, ಕೊಡಂಗಿಲ್ಲ ರೀ ಇದ್ದವರು. ಬಡತನದಾಗ ಇದ್ದವ್ರಿಗೆ ಗೊತ್ತಿರ್ತೈತೆ ರೀ. ಬಡತನ ಎಲ್ಲಿ ಇರ್ತೈತೆ ನೋಡ್ರಿ, ಅಲ್ಲಿ ಹೆಚ್ಚು ಪ್ರೀತಿ ಕಾಳಜಿ ಜಾಸ್ತಿ ಇರ್ತೈತೆ ಅನ್ಕೋತೀನಿ ನೋಡ್ರಿ. ಒಂದೇ ಒಂದು ಯಾವುದೇ ಹಬ್ಬ ಆದ್ರ ಮೇಲೆ ಬಿಡಂಗಿಲ್ಲ ರೀ, ಎಲ್ಲದಕ್ಕೂ ಫೋನ್ ಹಚ್ತಾರೆ ಕರೆ ರೀ. ನಮಗೆ ಹೋಗಕ್ಕೆ ಆಗಂಗಿಲ್ಲ ಸ್ನೇಹಿತರೆ. ನಮ್ಮದು ಇಲ್ಲಿ ಮಾಡಿ ತಿನ್ನೋದು ಪರಿಸ್ಥಿತಿ ಇರ್ತೈತಿ. ಏನೋ ಕುಟುಂಬದವ್ರು ಎಲ್ಲರೂ ಒಗ್ಗಟ್ಟು ಇತ್ತಂದ್ರೆ ಹೋಗ್ಬೋದು ರೀ. ಒಗ್ಗಟ್ಟಿಲ್ದಾಗ ಏನು ಮಾಡೋದು ಅಂತೇಳಿ ಬಿಡ್ತೀವ್ರಲೆ. ಒಬ್ಬೊಬ್ರು ಅದನ್ನೇ ತಿಳ್ಕೊತಾರೆ, ಯಾರೂ ಇಲ್ಲ ಅಂತೇಳಿ ಹಿಂಗೆ ಆಡ್ಕೋತಿರ್ತಾರೆ. ನನಗಂತೂ ಕುಟುಂಬ, ನಮ್ದಂತೂ ಕುಟುಂಬ ದೊಡ್ಡದು ಐತಿ ಸ್ನೇಹಿತರೆ, ಕಡಿಮೆ ಅಂತೇನಿಲ್ಲ. ಒಂದು ಸಲ ಲಾಂಗ್ ಯಾವಾಗಾದ್ರೂ ಮೀರಿ ಇನ್ನು ರೀಸೆಂಟಾಗಿ ಬರುವಂಥ ಫಂಕ್ಷನ್ಗಳು ನಮ್ಮ ಮನ್ಯಾಗೇನು ಅಂದ್ರೆ ನಮ್ಮ ಅಕ್ಕನ ಮಕ್ಕಳ ಮದ್ವೆನೇ ಐತ್ರಿ. ಅವಾಗ ನೋಡಕತ್ರಿ ಎಷ್ಟು ಜನ ಅದೀವಿ ರೀ, ನಮ್ಮ ಎಷ್ಟು ಜನ ಅಕ್ಕ ತಂಗ್ಯಾರು ಅದೀವು, ನಮ್ಮ ಅತ್ತಿಗಳು ಎಷ್ಟು ಮಂದಿ ಇದ್ದೀವು, ನಮ್ಮ ದೊಡ್ಡಪ್ಪನ ಮಕ್ಕಳು ಎಷ್ಟು ಮಂದಿ ಅದಾರು, ಎಲ್ಲರೂ ಬಂದಿರ್ತಾರೆ ಮದ್ವೆಗೆ. ಆವಾಗ ತೋರಿಸ್ತೀನಿ ರೀ ಸ್ನೇಹಿತರೆ ನನ್ನ ಕುಟುಂಬದವ್ರ ಬಗ್ಗೆ. ಒಬ್ಬೊಬ್ರು ಹತ್ತಿರ್ತಾರೆ, ಇವ್ರಿಗೆ ಅಂಗಡಿ ಆಯಿತು, ಇವ್ರ ಕೆಲಸ ಆಯಿತು, ಇವರೇ ಮಾಡ್ಕೊತ ಇವರೇ ಅವ್ರ ಕೆಲಸದಾಗ ಇರ್ತಾರೆ, ಇವ್ರಿಗೆ ಯಾರೂ ಇಲ್ಲೇನೋ ಅಂತ ಹಿಂಗೆ ಅರ್ಥ ಮಾಡ್ಕೊಂಡಿರ್ತಾರೆ. ಎಲ್ಲರೂ ಇರ್ತಾರೆ ಎಲ್ಲ ಟೈಮ್ದಾಗ, ಎಲ್ಲರೂ ಒಂದೊಂದು ಟೈಮ್ದಾಗ ಅಷ್ಟೇ ಸೇರಕ್ಕೆ ಸಾಧ್ಯ ರೀ. ಎಲ್ಲ ಟೈಮ್ದಾಗ ಒಟ್ಟರು ಒಂದೇ ಒಮ್ಮೆ ಸೇರಕ್ಕೆ ಸಾಧ್ಯ ಇಲ್ಲ ರೀ. ಏನೋ ಒಂದು ಫಂಕ್ಷನ್ ಇದ್ರೆ, ಒಂದು ಏನಾದರೂ ನೋಡಿರಿ, ಸಾವಾದ ಮನೆಗಂತೂ ಎಲ್ಲರೂ ಬರ್ಲಾಕ ಸಾಧ್ಯನ ರೀ. ಒಂದು ಫಂಕ್ಷನ್ ಇದ್ದಾಗ ಏನೋ ಕಡಿಮೆ ಇರ್ಬೋದು ಖರೆ ರೀ, ಅವಾಗ ವಿಡಿಯೋ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಫಂಕ್ಷನ್ದಾಗನೇ ವಿಡಿಯೋ ಮಾಡ್ಕೋಬೇಕು. ಚಕ್ಲಿ ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ಸಣ್ಣಕ್ಕೆದಾರ ನಮ್ಮ ತಮ್ಮನ ಹೆಂಡತಿ ಕರೆ ಅಷ್ಟು ಚಂದ ಮಾಡ್ಯಾರ ಅಷ್ಟು ಥರ. ಏನು ನಾನು ಇನ್ನು ಅಂದ್ರೆ ನಮ್ಮ ಅವ್ವ ಬಂದು, ಇವ ನಾ ಏನೂ ಮಾಡಿಲ್ಲವ್ವ, ಎಲ್ಲ ನಿನ್ನ ಮಗಳ ಮಾಡ್ಯಾಳು, ಇದಕ್ಕೆ ಏನು ಹಾಕ್ಯಾನ, ಎಷ್ಟು ಮೆತ್ತಗದವ್ರಿ, ಎಷ್ಟು ಚಂದ ಮಾಡ್ಯಾಳ ನೋಡಿ ನಿನ್ನ ಮಗಳು ಅಂತಂದರೆ. ಇವು ಗೋಧಿ ಉಂಡೆ ಅದ ನೋಡ್ರಿ ಇವು. ಮುದ್ದೆ ಸಕ್ಕರೆ ಹಾಕಿ ಗೋಧಿ ಉಂಡೆ ಮಾಡ್ತಾರೆ ನಮ್ಮ ತವ್ರ ಮನೆ ಕಡೆ ರೀ. ನಾವು ಮಾತ್ರ ಈ ಥರ ಯಾರೂ ನಮ್ಮ ಮನ್ಯಾಗ ತಿನ್ನಂಗೂ ಇಲ್ಲ, ಈ ಕಡೆ ಮಾಡಂಗೂ ಇಲ್ಲ ರೀ. ಗೋಧಿ ಹುರಿದು ಬೀಸ್ಕೊಂಡು ಬಂದು ಗೋಧಿ ಉಂಡೆ ಅಂತ ಮಾಡ್ತಾರೆ. ಯಾಕಂದ್ರೆ ರೀ ಅಲ್ಲಿ ದೊಡ್ಡ ಊರು ಐತ್ರಿ, ನೀಡಿಸ್ಕೊಳ್ಳೋರು ಜಾಸ್ತಿ ಬರ್ತಾರೆ, ನೀಡಿಸ್ಕೊಳ್ಳೋರು ಜಾಸ್ತಿ ಬರ್ತಾರೆ. ಸಣ್ಣ ಸಣ್ಣ ಕಟ್ಟಿರ್ತಾರೆ, ಇಷ್ಟಿಷ್ಟು ರವಾದ ಉಂಡೆ, ಇಷ್ಟು ಹಿಟ್ಟಿನ ಉಂಡೆ, ಕರ್ಜಿಕಾಯಿ, ಚೂಡ ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ಕೊಡಬೇಕಾಗ್ತೈತೆ ರೀ. ದೊಡ್ಡ ಊರಾಗ ಗೊತ್ತೈತ್ರಲ್ಲ, ಅವರು ಆಯಾ ಮನೆಗಳು ಇರ್ತಾವೆ ರೀ, ಬರ್ಲಾಕ ಬರತ್ತಾರೆ. ನಮ್ಮ ಊರ ಕಡೆ ಅಂತೂ ಯಾರೂ ಬರಂಗಿಲ್ಲ ರೀ, ಇಲ್ಲಿ ಹಳ್ಳ್ಯಾಗ ಅದಾವ ಅಷ್ಟು ಗೊತ್ತೂ ಇಲ್ಲ ಆಯಾದವ್ರು ಬರೋದು. ಅಲ್ಲೇರೆ ಬರ್ತಾರೆ. ನಾವು ಸಣ್ಣಗಿರ್ತಾಗಿದ್ದು ಬರ್ತಿದ್ರೆ. ನೋಡಿರಿ ಕರ್ಜಿಕಾಯಿ ಎಷ್ಟು ಉದ್ದ ಮಾಡ್ಯಾರ, ನಾವು ಸಣ್ಣ ಸಣ್ಣ ಮಾಡೀವ್ರಿ, ಉದ್ದ ಮಾಡ್ಯಾರ ಅವ್ರು ಕರ್ಜಿಕಾಯಿ. ಎಲ್ಲ ನಮ್ಮ ತಮ್ಮನ ಹೆಂಡ್ತಿನ ಮಾಡ್ಯಾರತ್ರೆ. ಸಣ್ಣವದ ಸಣ್ಣಕ್ಕೆದಾಳ ಅಂದ್ರೆ ಎಲ್ಲ ತಿಳ್ಕೊಂಡು ಆಯಿ ಮಾಡೋದು ತಿಳ್ಕೊಂಡು ಆಯಿ ಹೇಳ್ದಾಗ ನಾ ಮಾಡ್ಬೇಕ್ರಲ್ಲ. ಆಯಿ ಹೇಳ್ಕೊಟ್ಟಾರೆ, ಮೊಮ್ಮಗಳು ಮಾಡ್ಯಾಳ. ಯಾವ ಥರ ಮಾಡ್ಯಾಳ ನೋಡಿರಿ. ಒಡ್ದವ್ರಿ ಅಷ್ಟು ಇದು ಆಗ್ತೈತೆ ನನ್ಗೆ ವಿಡಿಯೋ ನಿಮ್ಗೆ ಚಂದ ತೋರಿಸ್ತೈತೆ ಖರೆ, ಎಲ್ಲ ಒಡ್ದವ್ರಲ್ಲೇ. ಒಡೆದ್ರ ಪರವಾಗಿಲ್ಲ ರೀ, ಇನ್ನು ತಿನ್ನೋದೈತ್ರಲ್ಲ. ನಮ್ಮವ್ವ ಏನಂತಾರೆ, ಒಡ್ದಾವಲ್ಲವ ತನನ ಯಾವ ಎಲ್ಲ ಮುರ್ಕೊಂಡು ತಿನ್ನೋದೈತೆ, ಅತ್ನೇನು ಸೀದಾ ಇದ್ರ ಮಿರಿ ಮುರ್ಕೊಂಡು ತಿನ್ನಬೇಕಲ್ಲ ಹಿಂಗೆ ಅನ್ನಕತ್ತಾರೆ. ನಿನ್ನೆ ನಮ್ಮ ಚಿನ್ನು ಏನಂತ, ಎಲ್ಲ ಖರ್ಚಿಗೆ ಮುರ್ಕೊಂಡ ಬಂದಿದ್ದೀರ, ಅಷ್ಟು ಡಬ್ಬ್ಯಾಗ ಹಾಕೊಂಡು ಬರಬೇಕಿಲ್ಲ, ಸೆಪ್ರೇಟ್ ಸೆಪ್ರೇಟ್. ನಾವು ಸೆಪ್ರೇಟ್ ಅಂದ್ರೆ ಒಂದು ನಾಲ್ಕು ಕೈ ಚೀಲ ಹಾಕಿದ್ದು ಸ್ನೇಹಿತರೆ ಆಕಿಗೆ. ಈಗ ನಮ್ಗೊಂದು ಬೇರೆ, ನಮ್ಮ ಅತ್ತಿಗೊಂದು ಬೇರೆ, ನಮ್ಮ ಅಕ್ಕಾಗೊಂದು ಬೇರೆ, ಮತ್ತು ನಮ್ಮ ತಂಗಿಗೊಂದು ಬೇರೆ ರೀ. ಬಾಂಬೆದಕ್ಕೆ ನಮ್ಮ ಅಕ್ಕ ಏನೈತಿ ಅವತ್ತ ಪಂಚಮಿ ದಿನ ಬಂದಿದ್ದತ್ರ ಅವ್ರ ಅತ್ತಿನ ದವಾಖಾನೆ ತೋರಿಸ್ಕೊಂಡು ಆಕಿಗೆ ಅವತ್ತ ಕೊಟ್ಟು ಕಳ್ಸ್ಯಾರ ರೀ. ಬಾಂಬೆಗೆ ಹೋಗಿ ಮುಟ್ಟ್ಯಾರ. ಮತ್ತು ಈಕಿ ಸಣ್ಣ ದೊಡ್ಡಕ್ಕೆ ನಮ್ಮ ಅಕ್ಕಾಗ ಏನೈತಿ, ಈಗ ನಮ್ಮ ಅಕ್ಕನ ಮಗಳನ್ನ ತೊಗೊಂಡಿರ್ಲ, ಆಕಿ ಕೊಡಕ್ಕೆ ಅವ್ರ ತಮ್ಮ ಬರೋಣ, ಆಕಿ ಕೈಯಾಗ ಏನೈತಿ ಹೊಡಮಳಿ ಕೊಟ್ಟು ಕಳ್ಸಿಬಿಟ್ಟಾರ. ಅವರು ಹೊಲ್ದಾಗ ಅದಾರೆ. ಈಕಿಗೆ ಅವಾಗ ಹೊಲಕ್ಕೆ ಹೋಗೋದಾಗೋದಿಲ್ಲ. ಈಗ ನಮ್ಮ ತಮ್ಮ ತೊಗೊಂಡು ಹೋಗಂದ್ರೆ ಅವನು ಹೋಗಂಗಿಲ್ಲ ರೀ. ಜಾಸ್ತಿ ಮಾತು ಕೇಳಂಗಿಲ್ಲ ಅಂಥೇಳಿ ಅವ್ನ ಕೈಯಾಗ ಹೊಳೆ ಕಳಿಸ್ಬಿಟ್ಟಾರ ನಮ್ಮವ್ವ ಅಲ್ಲಿದಲ್ಲೇ. ಆಕಿಗೆ ಹೋಗಿ ಮುಟ್ಟೈತ್ರೆ. ನಮಗೆ ಮೂರು ನಾಲ್ಕು ಜನಕ್ಕೆ ಬರ್ಬೇಕಾದ್ರೆ ನಾಲ್ಕು ಕೈ ಚೀಲ ಆಗ್ತಾವೆ ರೀ ಡಬ್ಬಿ ಒಳಗೆ ರೀ. ಮತ್ತು ನಾಲ್ಕು ಜನಕ್ಕೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ತಂದು ಕೊಡಬೇಕು ಅಂದ್ರೆ 4 ದಿನ ಹೋಗ್ತೈತ್ರಿ. ಅದು ಟೈಮ್ ವೇಸ್ಟ್ ಆಗ್ತೈತಿ ಬಾತೆ. ನಮ್ಮವ್ವ ತನ್ನ ದವಾಖಾನಿಗೆ ಹೋಗಿ ಜಮ್ಖಂಡಿಗೆ ಹೋಗಿ ಪಾಟೀಲ್ ಕಡೆ ತೋರಿಸ್ತಾರೆ, ಕಾಲಿಗೆ ಇದು ಆಗೈತಿ. ಪಾಟೀಲ್ ದವಾಖಾನಿಗೆ ತೋರಿಸ್ಕೊಳ್ಬೇಕಂತ ಹೋಗ್ಯಾರ, ಅಲ್ಲಿ ಡಾಕ್ಟ್ರ್ ಇಲ್ರಿ. ಅಲ್ಲಿ ಕೂತು ಹೊಳ್ಳಿ ಅಲ್ಲಿದ ಜಮ್ಖಂಡಿದಿಂದ ಬಂದು ತೊದಲ್ ಬಗ್ಗಿಗೆ ಬಂದಾರ ನಮ್ಮ ಅಕ್ಕನ ಕಡೆ. ಅವ್ರ ಮನ್ಯಾಗ ಕೊಟ್ಟು ನಮಗೆ ಈ ಕಡೆ ಬರ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ದಾಗ ಕೂತು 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 ಬ್ಯಾಸ್ರ ಆಗಿದ್ದು. ಕೈ ಚೀಲದಾಗ ನಾ ಒಡಿಯುವ ಸ್ನೇಹಿತರೆ, ಡಬ್ಬ್ಯಾಗಾದ್ರೆ ಅಪ್ಪುಟ ಹಂಗೆ ಮಾತ ಇರ್ತಿದ್ದು ರೀ. ಹೆಂಗಿದ್ರು ಮೀರಿ ಮುರಿದ ತಿನ್ನೋದು ಐತಿಲ್ರಿ ಕರ್ಚಿಕಾಯಿ ಮುರ್ದ ತಿನ್ನಬೇಕು, ಉಂಡಿನೂ ಒಡ್ದ ತಿನ್ನಬೇಕು. ಯಾವುದೇ ಇದು ಆದ್ರೆ ಮೀರಿ ಚಕ್ಲಿ ಆದ್ರೆ ಮುರ್ಕೊಂಡ ತಿನ್ಬೇಕು ರೀ. ಅಪ್ಪುಟ ಅಂದ್ರೆ ಪೂರ ಹಿಂಗೆ ಬಾಯಾಗ ಹಾಕೊಳಕ್ಕೆ ಬರೋದಿಲ್ಲ. ಇಷ್ಟು ತಂದಿರು ನೋಡ್ರಿ ನಮ್ಮ ತವ್ರ ಮನೆ ಕಡೆಯಿಂದ ಉಡುಗೊರೆ ಅಂದ್ರೆ ಇಷ್ಟೆಲ್ಲ ಬಂದೈತೆ ನೋಡ್ರಿ. ತವ್ರ ಮನೆ ಉಡುಗೊರೆ ಅನ್ಬೋದು ನೋಡ್ರಿ. ನಮ್ಗೆ ಇದೆಲ್ಲ ತಿನ್ನೋದು ಮಾಡೋದು ಇದು ಇರ್ಲಿಕ್ರೆ ಬಿಟ್ಟೈತೆ, ನಮ್ಗೆ ಇದು ಮುಖ್ಯ ರೀ. ತವ್ರ ಮನೆ ಕಡೆಯಿಂದ ಏನು ಬರ್ತೈತಲ್ಲ, ಇದು ಏನು ಬರ್ತೈತಲ್ಲ, ಇದು ನಮ್ಗೆ ಭಾಳ ದೊಡ್ಡ ಉಡುಗೊರೆ ಅನ್ಬೋದು. ನಮ್ಗೆ 10 ರೂಪಾಯ್ದ ತರಲಿ, ಇವತ್ತು 20 ರೂಪಾಯ್ದ ತರಲಿ, ಇವತ್ತು ಒಂದು 100 ರೂಪಾಯ್ದ ತೊಗೊಂಬರ್ಲಿ ರೀ. ಈ ಉಡುಗೊರೆ ಒಂದು ಸಿಕ್ಕರೆ ಸಾಕ್ರಿ. ತಿನ್ನೋದಂತೂ ನಮ್ಮ ಮನ್ಯಾಗ ಮಾಡಿರ್ತೀವಿ ರೀ. ಇದು ಒಂದು ಉಡುಗೊರೆ ಅಂದ್ರೆ ನಮ್ಗೆ ಏನು ಅನ್ನೋದು ನೀವು ಅರ್ಥ ಮಾಡ್ಕೋಬೋದು ನೋಡ್ರಿ. ಈ ಉಡುಗೊರೆ ಸಿಗೋದು ತುಂಬಾ ಇದು ರೀ. ಯಾವ್ದಾರೆ ಹೆಣ್ಮಕ್ಳಿಗೆ ತವ್ರ ಮನೆ ಕಡೆಯಿಂದ ಒಂದು ಬುತ್ತಿ ಅರ್ವಿ ಬಂದ್ರೆ ಮೀರಿ ಅದನ್ನ ಇದು ಮಾಡಿ ಚಂದಂಗೆ ಇಡ್ತಾರಲೆ, ಆ ಕುಲದಕ್ಕಿರಿ ನಾನು. ತವ್ರ ಮನೆಯವ್ರು ಎಂಥದ್ದು ತರಲಿ, ನಾ ಎಂತಿಂಥ ಭಾರಿ ಸೀರೆ ತೊಗೊಂಡಿರ್ತೀವಿ. ತವ್ರ ಮನೆಯವ್ರು ಎಂಥ ತಂದ್ರೆ ಮೀರಿ ಒಂದು 4 ದಿನ ಆದರೂ ಉಟ್ಕೊಂಡು ವಾಪಸ್ ಅವ್ರಿಗೆ ಕೊಡ್ತೀನಿ ರೀ ನಾ. ಅದನ್ನು ಹರಿ ಮಾಟ ಅಂದ್ರೆ ಉಟ್ಕೊಳಂಗಿಲ್ಲ ರೀ ನಾನು, ಸೀರೆ ಉಟ್ಕೊಳಂಗಿಲ್ಲತ್ತೆ ಅವ್ರಿಗೆ ಕೊಡ್ತೀನಿ ರೀ. ಕೌದಿಯರಿ ಮಾಡಿರಿ, ಇಲ್ಲಾರ ನಮ್ಮ ಅಕ್ಕಗಳಿಗೆ ಕೊಡ್ತೀನಿ ರೀ, ಅವ್ರು ಉಟ್ಕೊಳ್ಳೋರು ಕರೆ ರೀ. ಇಂಥದ್ಯಾಕೆ ತಂದಿರಿ ಅಂತೇಳಿ ಹೊಳ್ಳಿ ಕಳ್ಸಂಗಿಲ್ಲ ಸ್ನೇಹಿತರೆ. ನಮ್ಮವ್ವ ಒಂದು ಸೀರೆ ತೊಗೊಂಡು ಬಂದಾರೆ, ಅದನ್ನು ತೋರಿಸ್ತೀನಿ ರೀ ನಿಮ್ಗೆ. ನೋಡಿ ಸ್ನೇಹಿತರ, ಸೀರೆ ತೊಗೊಂಡು ಬಂದಾರೆ ಅವ್ವ. ಇದನ್ನ ಚಂದ ಐತಿಲ್ರಿ ಸೀರೆ. ಈ ಥರ ಐತ್ರಿ ಇದು ಡಿಸೈನ, ಇದು ಕಲರ್ ಚೇಂಜ್ ಐತ್ರಿ. ಸೀರೆ ನೋಡ್ರಿ ಈ ಥರ ಐತ್ರಿ. ಹಿಂಗೈತೆ ನೋಡ್ರಿ ಸೈನಿಂಗ್. ಕಲರ್ ಅಂತೂ ಇಷ್ಟ ಆಗೈತ್ರಿ ನನಗೆ. ಸೀರೆ ಹೆಂಗೈತೆ ಅನ್ನೋದು ಗೊತ್ತಿಲ್ಲ ರೀ. ತಾಯಿ ತವ್ರ ಮನೆ ಕಡೆ ಬರುವಂಥ ಸೀರೆ ಎಂಥದ್ದಿದ್ರು ರೀ ಇವು ಚಂದ ಐತ್ರಿ. ಇದು ನೋಡಕ್ಕೆ ಚಂದ ಐತ್ರಿ ಸೀರೆ, ಕಲರ್ನು ಚಂದ ಐತ್ರಿ. ನನಗರ ಅಷ್ಟು ಇಷ್ಟ ಆಗೈತ್ರಿ. ನೋಡ್ರಿ ಸೀರೆ ಎಷ್ಟು ಚಂದ ಐತ್ರಿ ನೋಡ್ರಿ. ಕಲರ್ ಏನೈತ್ರಿ ಇದು, ಈ ಥರ ಐತಿ ನೋಡ್ರಿ ಸೀರೆ. ಚಂದ ಐತಿಲ್ರಿ ಸೀರೆ ಕಲರ. ಹಿಂಗೆ ಹಿಡ್ಯಾನ ಜೂಮ್ ಹಾಕಿಡ್ಯಾನ ಕಲರ್ ಒಂದು ಬೇರೆ ಕಾಣ್ತೈತಿ, ಈ ಕಡೆ ಹಿಡ್ಯಾನ ಲೈಟಿಗೆ ಇದೊಂಥರ ಬೇರೆ ಕಾಣ್ತೈತಿ. ಅಂದರೆ ಕಲರ್ನು ಚಂದ ಅನಿಸ್ತದೆ ನನಗೆ, ಚಂದ ಐತ್ರಿ ಸೀರೆ. ಕ್ವಾಲಿಟಿನೂ ಚಲೋ ಐತ್ರಿ, ಕ್ವಾಲಿಟಿನೂ ಚಲೋ ಐತ್ರಿ ಸೀರೆದು.
ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ, ಸೀರೆ, ಬಳೆ, ಅರಿಶಿನ ಬಳೆ, ಅರಿಶಿನ ಕುಂಕುಮ ತವ್ರ ಮನೆ ಕಡೆಯಿಂದ ಇದಷ್ಟು ಇದು ಸಿಕ್ಕರೆ ಸಾಕ್ರಿ. ಆಡಂಬರದ ಬಂಗಾರ ಕೊಡಿಸ್ರಿ, ಬೆಳ್ಳಿ ಕೊಡಿಸ್ರಿ, ನನಗೆ ಅಷ್ಟು ಆಸ್ತಿ ಕೊಡಿರಿ, ಇಷ್ಟು ಒಡವೆ ಕೊಡಿರಿ, ನನಗೆ ರೊಕ್ಕ ಕೊಡಿರಿ ಅನ್ನೋದು ಅದು ಸಿಗ್ಲಿಕ್ಕೆ ಬಿಟ್ಟೈತ್ರಿ. ಇದೊಂದು ಆಸ್ತಿ ನೋಡ್ರಿ ನಮ್ದು ತವ್ರ ಮನೆ ಕಡೆಯಿಂದ ಆಸೆ ಮಾಡ್ಬೇಕನ್ನುವಂಥ ಹೆಣ್ಮಕ್ಳು ನಮಗೆ ವರ್ಷಕ್ಕೆ ಒಂದ್ಸಲ ಇಷ್ಟು ಕೊಟ್ರೆ ಸಾಕ್ರಿ. ನಮ್ಗೇನು ಡೈಲಿ ಹಬ್ಬ ಬರ್ತೈತಿ, ಹುಣ್ಣಿಮೆ ಬರ್ತಾವು, ಏನೋ ಬರ್ತಾವೆ, ಅದು ಕೊಡ್ಲಿಕ್ಕರೆ ಬಿಟ್ಟಾರೆ. ಅರಿಶಿನ ಕುಂಕುಮ ನಮ್ಗೆ ಹೋದಾಗ ಒಂದು ಬ್ಲೌಸ್ ಪೀಸ್ ಕೊಟ್ರೆ ಸಾಕ್ರಿ, ಇಷ್ಟೇ ನೋಡಿರಿ. ಇಷ್ಟ ಆಸೆ ಇನ್ನು ಅಂತ ಹೆಣ್ಮಕ್ಳು ನನಗೆ ಕಮೆಂಟ್ ಮಾಡಿರಿ. ಜಾಸ್ತಿ ನೋಡಿರಿ, ಒಬ್ಬೊಬ್ಬರೇ ಇದ್ದವ್ರಿಗೆ ಡೈಲಿ ಒಂದು ಹಬ್ಬಕ್ಕೆ ಹೋದಾಗ ಒಂದು ಬಂಗಾರ ತಂದು ಕೊಡ್ತಾರೆ, ಅವ್ರ ಅಣ್ಣಾರು ದೊಡ್ಡ ದೊಡ್ಡ ಸೀರೆ ಕೊಡಿಸ್ತಾರೆ ಅಂತ ಹೇಳ್ತಿರ್ತಾರೆ. ನಮ್ಗೆ ನಮ್ಮ ತವ್ರ ಮನೆ ಕಡೆ ಅಂತ ಸಿಕ್ಕಂಥ ಭಾಗ್ಯ ಅಂದರೆ ಇದಷ್ಟೇ ನೋಡಿ, ಇಷ್ಟೇ ಸಿಗ್ತೈತ್ರಿ. ಯಾವಾಗ ಸಿಕ್ಕರು ಮೀರಿ ಜಾಸ್ತಿ ನಾವು ಬೇಕಂತೇಳಿ ಬೇಕಂತೇಳಿ ನಾವು ಇಷ್ಟ ಇದು ಬೇಡಂಗಿಲ್ಲ ರೀ. ಅವರು ನಮ್ಮ ಕಡೆ ಐತಿ, ನಮ್ಮ ಕಡೆ ಒಯ್ರತ್ತ, ಅವರು ನಮ್ಮ ಕಡೆ ಎಷ್ಟು ಇರ್ತೈತಿ ನೋಡುವ ಅಷ್ಟೇ ಕೊಡ್ತೀವಿ, ಅಷ್ಟು ತೊಗೊಂಡು ಹೋರಿ, ಮತ್ತು ಮುಂದೆ ಮತ್ತೆ ಮಾಡ್ತೀವತ್ತು ಹಿಂಗೆ ಹೇಳ್ತಾನೆ ರೀ ನಮ್ಮಪ್ಪ. ಅದೊಂದು ಖುಷಿ ಸಾಕು ರೀ. ತಾಯಿ ತಂದೆ ಇರೋ ಮಟ್ಟ ನಮ್ಗೆ ಈ ಸೌಭಾಗ್ಯ ಸಿಗ್ತೈತಲ್ಲ, ಅಷ್ಟೇ ಸಾಕು. ಅಣ್ಣ ತಮ್ಮ ಮಾಡ್ತಾರೋ ಇಲ್ಲ ಮುಂದೆ ಗೊತ್ತಿಲ್ಲ ರೀ, ಆದ್ರೆ ಅವ್ರು ಇದ್ದಾಗ ಏನು ಮಾಡ್ತಾರೋ ಅದೇ ತೃಪ್ತಿ ರೀ ನಮ್ಗೆ ಹೆಣ್ಮಕ್ಳಿಗೆ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಲೈಕ್ ಮಾಡಿ. ಆದಷ್ಟು ಹೆಣ್ಮಕ್ಳು ವಿಡಿಯೋ ನೋಡ್ತೀರ ಅನ್ಕೋತೀನಿ. ನಂದು ತವ್ರ ಮನೆ ಕಡೆ ತಂದಂಥದ ಉಡುಗೊರೆ ನೋಡಿ, ಇದು ಪಂಚಮಿ ಹಬ್ಬದ ಉಡುಗೊರೆ, ಸಿಹಿ ತಿಂಡಿಗಳು ತಂದಿದ್ದಾರೆ ಈ ಥರ ಎಲ್ಲ. ಇವತ್ತಿನ ಡೇ, ಇವತ್ತಿನ ವಿಡಿಯೋ ಇದಾಗಿತ್ತು ನೋಡಿ. ಡೇ ಅಂತೂ ತುಂಬಾ ಕೆಟ್ಟದಾಗಿ ನಡ್ದೈತ್ರಿ ಈಗಂತೂ ಈ ಡೇ, ಈಗ ನಡೆದಂಥ ಸಿಚುವೇಶನ್ ಅಂತೂ. ಅದ್ರೊಳಗೆ ಇದೊಂದು ಖುಷಿ ಖುಷಿ ಕೊಡುವಂಥ ಟೈಮ್ ನೋಡ್ರಿ ಇದು ಅವ್ವ ಬಂದಾರ್ಲೆ. ಬರ್ರಿ ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತೀನಿ ಇಲ್ಲಿಗೆ.